ಸೊ ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ನಾವು ಭಾರತದ ನದಿಗಳಲ್ಲಿ ಇವತ್ತು ಎರಡು ನದಿ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಈ ನದಿ ಬಗ್ಗೆ ನಾವು ಇದನ್ನ ಭಾರತದಲ್ಲಿ ವೃದ್ಧ ಗಂಗೆ ಅಂತಾನೂ ಕರೀತಾರೆ, ಮತ್ತೆ ಎರಡನೆಯ ಅತ್ಯಂತ ಉದ್ದವಾಗಿರ್ತಕ್ಕಂತಹ ನದಿ ಇದಾಗಿರ್ತದೆ. ಅದೇ ರೀತಿ ಭಾರತ ದೇಶದಲ್ಲಿಯೇ ಮೂರನೆಯ ದೊಡ್ಡದಾಗಿರ್ತಕ್ಕಂತಹ ನದಿ ಕೂಡ ಇದಾಗಿರ್ತದ. ಸೊ ಅದು ನದಿ ನಮ್ಗೆಲ್ಲರಿಗೂ ಗೊತ್ತಿರುವಂತಹ ಆ ನದಿಯೇ ಗೋದಾವರಿ ನದಿ ಆಗಿರ್ತದೆ ನೋಡಿ. ಇವತ್ತು ನಾವು ಈ ಗೋದಾವರಿ ನದಿ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಪ್ರಮುಖವಾಗಿ ಈ ಗೋದಾವರಿ ನದಿ ಉಗಮ ಎಲ್ಲಾಗ್ತದಂತಂದ್ರೆ ಇದು ಮಹಾರಾಷ್ಟ್ರ ರಾಜ್ಯದ ಕಳಸುಬಾಯಿ, ಮಹಾರಾಷ್ಟ್ರ ರಾಜ್ಯದ ಕಲ್ಸುಬಾಯಿ ಒಂದು ಬೆಟ್ಟದ ಈ ನಾಸಿಕ್ನ ತ್ರಿಯಂಬಕಂ ಎಂಬಲ್ಲಿ ಉಗಮವಾಗ್ತದೆ ನೋಡಿ. ಎಲ್ಲಿ ಉಗಮ? ಎಲ್ಲಿ? ಮಹಾರಾಷ್ಟ್ರದ ಕಲ್ಸುಬಾಯಿ ಎಂಬ ಬೆಟ್ಟದಲ್ಲಿ ನಾಸಿಕ್ನ ತ್ರಿಯಂಬಕಂ ಎಂಬಲ್ಲಿ ಈ ಒಂದು ಗೋದಾವರಿ ನದಿ ಉಗಮವಾಗ್ತದ. ಸೊ ಈ ಗೋದಾವರಿ ನದಿ ಮೇನ್ ರಿವರ್ ಎಷ್ಟು ರಾಜ್ಯಗಳ ಮೂಲಕ ಹರಿದುಕೊಂಡು ಹೋಗ್ತದ ಅಂತಂದ್ರೆ ಮೇನ್ ರಿವರ್ ನೋಡಿ, ಒಟ್ಟು ಇದು ಮಹಾರಾಷ್ಟ್ರ, ತೆಲಂಗಾಣ, ಛತ್ತೀಸ್ಗಢ ಮತ್ತೆ ಆಂಧ್ರ. ಒಂದು, ಎರಡು, ಮೂರು, ನಾಲ್ಕು. ಒಟ್ಟು ಈ ಮೇನ್ ರಿವರ್ ಗೋದಾವರಿಯ ಮುಖ್ಯ ನದಿ ಆಗಿರ್ತದ, ನಾಲ್ಕು ರಾಜ್ಯಗಳ ಮೂಲಕ ಹರಡ್ಕೊಂಡು ಹೋಗ್ತದ. ಆದರೆ ಇವುಗಳ ಉಪನದಿಗಳು, ಈ ಮೇನ್ ರಿವರಿಗೆ ಬಂದು ಕೂಡ್ತಕ್ಕಂಥ ಉಪನದಿಗಳು ಇವುಗಳೆಲ್ಲ ಅಷ್ಟು ಎಷ್ಟು ರಾಜ್ಯ ಅಂತಂದ್ರೆ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ, ಕರ್ನಾಟಕ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ, ಕರ್ನಾಟಕ. ಮತ್ತೆ ಇವು ಆರು ರಾಜ್ಯಗಳ ಮೂಲಕ ಏನಾಗ್ತದ, ಇದ್ರದ್ದು ಮೇನ್ ರಿವರು ಅಂದ್ರೆ ಉಪನದಿಗಳೇನಾಗ್ತವ, ಹರಿದ ಕೇಸಿಂದ ಬರ್ತಾವ. ಯಾವ್ಯಾವುದು? ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ, ಕರ್ನಾಟಕ, ಇನ್ನೊಂದು ತೆಲಂಗಾಣ. ಏಳು ರಾಜ್ಯಗಳ ಮೂಲಕ ಇವುಗಳ ಉಪನದಿಗಳು ಹರಿದುಕೊಂಡು ಬರ್ತಾವ. ಮೇನ್ ರಿವರು ನಾಲ್ಕು ರಾಜ್ಯ, ಉಪನದಿಗಳೊಂದಿಗೆ ಹರಿದುಕೊಂಡು ಬರ್ತಕ್ಕಂತಹ ನದಿಗಳಂದ್ರೆ ಏಳು ರಾಜ್ಯಗಳು ಆಗಿರ್ತಾವ ನೋಡಿ. ಸೊ ಇದ್ರ ಉಗಮ ಇಲ್ಲಾಯ್ತು. ಇದು ಹೋಗಿ ಯಾವ ಒಂದು ದಂಡೆ ಹೋಗಿ ಸೇರ್ತದ ಅಂತಂದ್ರೆ ಇದು ಆಂಧ್ರ ಪ್ರದೇಶದ ಕಾಕಿನಾಡ್ ಎಂಬಲ್ಲಿ ಏನ್ ಮಾಡ್ತದ, ಬಂಗಾಳ ಕೊಲ್ಲಿಯನ್ನ ಸೇರ್ತದ ನೋಡಿ. ಎಲ್ಲಿ ಉಗಮ ಕಲಸುಬಾಯಿ, ಮಹಾರಾಷ್ಟ್ರದ ಕಲಸುಬಾಯಿನಲ್ಲಾಗಿ ಅಂತ್ಯ ಎಲ್ಲಿ ಹೋಗಿ ಸೇರ್ತದ ಅಂತಂದ್ರೆ ಆಂಧ್ರ ಪ್ರದೇಶದ ಕಾಕಿನಾಡ್ ಎಂಬಲ್ಲಿ ಬಂಗಾಳ ಕೊಲ್ಲಿ ಹೋಗಿಸಿಂದ ಸೇರ್ಬಿಡ್ತದ. ಹರಿಯೋದು ವೆಸ್ಟ್ ನಲ್ಲಿ, ಉಗಮ ಇಲ್ಲಿಂದ ಹರಿದ್ಕೊಂಡು ಹೋಗಿ ಈಸ್ಟ್ನ ಆಂಧ್ರ ಪ್ರದೇಶದ ಕಾಕಿನಾಡ್ ಎಂಬಲ್ಲಿ ಏನ್ ಮಾಡ್ತದ, ಬಂಗಾಳ ಕೊಲ್ಲಿಯನ್ನ ಇದು ಸೇರ್ತದ. ಓಕೆ, ಕ್ಲಿಯರ್ ಆಯ್ತಾ? ಸೊ ನೆಕ್ಸ್ಟ್ ನೋಡಿ, ಈ ಗೋದಾವರಿ ನದಿ ಕೆಲವೊಂದು ಪಾಯಿಂಟ್ಸ್ಗಳು. ಈ ಗೋದಾವರಿ ನದಿಯನ್ನು ನಾವು ದಕ್ಷಿಣ ಭಾರತದ ವೃದ್ಧಗಂಗೆ ಆರ್ ಗಂಗೆ ಅಂತಂದು ಕರೆಯುವರು. ಏನು, ದಕ್ಷಿಣ ಭಾರತದ ಗಂಗೆ ಅಂತಂದು ಕರೀತಾರ. ಆದ್ರೆ ಉತ್ತರ ಭಾರತದ ಗಂಗೆ ಯಾವುದು? ಉತ್ತರ ಭಾರತಕ್ಕೆ ಒಂದೇ ಇರೋದು. ಅಂದ್ರೆ ಟೋಟಲಿ ಭಾರತದಲ್ಲಿರ್ತಕ್ಕಂತಹ ಗಂಗೆ ಯಾವ್ದಂದ್ರೆ ಅದು ಗಂಗಾ. ದಕ್ಷಿಣ ಭಾರತದ ಗಂಗೆ ಅಂತಂದ್ರೆ ಗೋದಾವರಿಯನ್ನ ಕರಿತೀವಿ. ನೆಕ್ಸ್ಟ್ ಪಾಯಿಂಟು, ಇದು ದಕ್ಷಿಣ ಭಾರತದ ಎರಡನೇ ಇದು ದಕ್ಷಿಣ ಭಾರತದ ಉದ್ದವಾದ ನದಿ ಮತ್ತು ಭಾರತದ ಎರಡನೇ ಉದ್ದ ನದಿಯಾಗಿದೆ ನೋಡಿ. ಏನು? ದಕ್ಷಿಣ ಭಾರತದ ಉದ್ದವಾದ ನದಿಯಾಗಿದೆ, ಮತ್ತೆ ಭಾರತದಲ್ಲಿ ಕಂಪೇರ್ ಮಾಡಿದ್ರೆ ಇದು ಎರಡನೇ ಉದ್ದವಾದ ನದಿಯಾಗಿರ್ತದೆ. ಸೊ ನೆಕ್ಸ್ಟು ಇದು ಈ ಗೋದಾವರಿ ನದಿ ಮೂರನೇ ದೊಡ್ಡ ನದಿಯಾಗಿದೆ. ಎಷ್ಟು? ಮೂರನೆಯ ದೊಡ್ಡ ನದಿ. ಇವಿಷ್ಟು ಕೀ ಪಾಯಿಂಟ್ಸ್ ನಿಮಗ್ ನೆನಪಿರ್ಬೇಕು. ಅದೇ ರೀತಿ ಇದು ಈ ಆಂಧ್ರ ಪ್ರದೇಶದ ಕಾಕಿನಾಡ ಎಂಬಲ್ಲಿ ಹೋಗಿ ಬಂಗಾಳ ಕೊಲ್ಲಿಯಲ್ಲಿ ಸೇರ್ತದಲ್ಲ, ಸೊ ಈ ಅಂತ್ಯದಲ್ಲಿ, ಈ ಆಂಧ್ರ ಪ್ರದೇಶದ ಅಂತ್ಯದಲ್ಲಿ ಇದು ಏನ್ ಮಾಡ್ತದೆ ಅಂತಂದ್ರೆ ದೂದ್ಮಾ ಎಂಬ ಜಲಪಾತ ನಿರ್ಮಾಣ ಮಾಡ್ತದೆ ನೋಡಿ. ಯಾವುದು? ದೂದ್ಮಾ ಎಂಬ ಜಲಪಾತವನ್ನ ಈ ಗೋದಾವರಿ ನದಿ ಏನ್ ಮಾಡ್ತದ, ಆಂಧ್ರ ಪ್ರದೇಶದ ಅಂತ್ಯದಲ್ಲಿ ಏನ್ ಮಾಡ್ತದ, ನಿರ್ಮಾಣವನ್ನ ಮಾಡ್ತದ. ಸೊ ಇವಾಗ ಇದಿಷ್ಟು ಈ ಗೋದಾವರಿ ನದಿದು ಆಯ್ತು. ಇದಿಷ್ಟು ನೀವು ಪಾಯಿಂಟ್ಸ್ ಗಳನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದ್ರ ಉಪನದಿಗಳ ಬಗ್ಗೆ, ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ಬಗ್ಗೆ ನಾವು ನೋಡೋಣ. ಇದಿಷ್ಟು ಕಾಪಿ ಮಾಡ್ಕೊಳ್ಳಿ. ಕಾಪಿ ಆಯ್ತಾ? Okay, next. So ಇಲ್ಲಿ ನೋಡಿ, ಇದು ವೆಸ್ಟ್ ಅಲ್ಲಿ ಹುಟ್ಟುತ್ತೆ, ಭಾರತದ ಪಶ್ಚಿಮದಲ್ಲಿ ಹುಟ್ಟುತ್ತೆ, ಮಹಾರಾಷ್ಟ್ರದಲ್ಲಿ. ಅಲ್ಲಿಂದ ಹರಿದುಕೊಂಡು ಏನ್ ಮಾಡ್ತದೆ ಇದು, ಆಂಧ್ರದ ಕಾಕಿನಾಡ ಎಂಬಲ್ಲಿ ಏನ್ ಮಾಡ್ತದ, ಬಂಗಾಳ ಕೊಲ್ಲಿಯನ್ನ ಸೇರ್ತದ. ಸೊ ಇದಕ್ಕೆ ಬಂದು ಉಪನದಿಗಳು ಬಂದು ಕೂಡ್ತಾವ. ನಾನು ನಿನ್ನೆ ಹೇಳಿದ್ದೆ ನಿಮ್ಗೆ, ಈ ರೀತಿ ನಿಂದಿರ್ತೀವಿ, ಈ ಕಡೆಯಿಂದ ಮೇಲಿಂದ ಬಂದು ಕೂಡ್ತಕ್ಕಂಥವು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಆದ್ರೆ ಕೆಳಗಿನಿಂದ ಬಂದು ಕೂಡ್ತಕ್ಕಂಥದ್ದು ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್. ಸೊ ಮೊದಲನೇದಾಗಿ ಇಲ್ಲಿ ಇದರ ಉಪನದಿ ದೂದ್ನಾ, ನೆಕ್ಸ್ಟ್ ಪೂರ್ಣ, ಮೂರನೇದು ಪೇನಗಂಗಾ, ಇದಕ್ಕೆ ಇನ್ನೊಂದು ವರದ, ವೇನಗಂಗಾ. Dudhna, Purna, Penganga, Varada, Venaganga. First Penganga, then Venaganga. Alphabetically P first, next V last ಬರುತ್ತಲ್ಲ, ಸೊ ಆ ರೀತಿ ನೀವು ನೆನ್ಪಿಟ್ಕೋಬೇಕು. ದೂದ್ನಾ, ಪೂರ್ಣ, ಪೇನಗಂಗಾ, ವರದ, ವೇನಗಂಗಾ. ಸೊ ಮೂರು ಬಂದು ಇಲ್ಲಿ ಕೂಡ್ಕೊಳ್ತಾವಲ್ಲ, ಇದಕ್ಕ ಪ್ರಾಣಹಿತ ಅಂತ ಕರಿತೀವಿ. ಏನು? ಪ್ರಾಣಹಿತ. ಸೊ ದೂದ್ನಾ, ಪೂರ್ಣ, ಪೇನಗಂಗಾ, ವರದ, ವೇನಗಂಗಾ, ಪ್ರಾಣಹಿತ. ಸೊ ಅದಾದ ನಂತರ ಇಲ್ಲಿ ಇಂದ್ರಾವತಿ, ಇದಕ್ಕೆ ಇನ್ನೊಂದು ಉಪನದಿ ಬಂದು ಕೊಡ್ತು ಬರ್ತದ ನೋಯಲ್, ನಾರಂಗಿ. ಸೊ ಲಾಸ್ಟಿಗೆ ಇನ್ನೊಂದು ಶಬರಿ, ಬಲಿಮೇಲ, ಮತ್ತೆ ಇನ್ನೊಂದು ಉಪನದಿ ಸೆಲೆರು. ಇವಿಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಇವಿಷ್ಟು ನೀವು ನೆನ್ಪಿಟ್ಕೋಬೇಕಾಗತ್ತೆ ನೋಡಿ. ಸೊ ಇನ್ನೊಂದ್ಸಲ ಹೇಳ್ತೀನಿ ಕೇಳಿ, ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್. ಒಂದ್ ವೇಳೆ ವೆಸ್ಟ್ ಟು ಈಸ್ಟ್ ಫ್ಲೋವಿಂಗ್ ಉಪನದಿಗಳ ಬಗ್ಗೆ ನಿಮಗೆ ಗೋದಾವರಿ ಉಪನದಿಗಳ ಬಗ್ಗೆ ಕೇಳಿದ್ರೆ ಈ ರೀತಿ ನೆನ್ಪಿಟ್ಕೋಬೇಕು ನೋಡಿ. ಇವು ಆರ್ಡರ್ ವೈಸ್ ಇರ್ತದೆ. ಫಸ್ಟ್ ದೂದ್ನ, ಪೂರ್ಣ, ಪೇನಗಂಗಾ, ವರದ, ವೇನಗಂಗಾ, ಇವು ಮೂರು ಸೇರಿ ಪ್ರಾಣಹಿತ ಆಗುತ್ತದ. Main river Godavari main river ಸೇರಿದ್ರೆ ಇಲ್ಲಿ ಪ್ರಾಣಹಿತ. ನೆಕ್ಸ್ಟ್ ಇಂದ್ರಾವತಿ, ನಾರಂಗಿ, ಅದಾದ್ಮೇಲೆ ಶಬರಿ, ಇದಕ್ಕೆ ಬಲಿ ಮೇಲೆ ಮತ್ತೆ ಸೆಲರು ಬಂದು ಕೂಡ್ಕೋತದ. ಸೊ ಇದು ಶಬರಿ, ಓಕೆನಾ? ಇದು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಆಯ್ತು. So next right bank tributaries ಬಗ್ಗೆ ನೋಡೋಣ. ಸೊ ಇಲ್ಲಿ ನೋಡಿ, ಪ್ರವರ, ಪ್ರಬರ ನೋಡಿದು, ಮತ್ ನೆಕ್ಸ್ಟ್ ಮೂಲ, ಪ್ರಬರ ಮೂಲ, ಪ್ರಬರನು ಅಥವಾ ಪ್ರವರ, ಈ ರೀತಿ ನೆನ್ಪಿಟ್ಕೊಳ್ಳಿ. ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಅಲ್ಲಿ ಫಸ್ಟ್ ಪ್ರವರ, ಮೂಲ, ನೆಕ್ಸ್ಟ್ ಮಾಂಜ್ರಾ, ಮಾನ್ಯಾರ್, ಮತ್ತೆ ಕಿನ್ನರ ಸೋನಿ. ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಅಲ್ಲಿ ಫಸ್ಟು ಪ್ರಬರ, ಮೂಲ. ಈ ಮೂಲ ಬಂದು ಇದಕ್ಕೆ ಸೇರ್ಕೊಳ್ಳುತ್ತೆ, ಪ್ರಬರ, ಮೂಲ. ನೆಕ್ಸ್ಟ್ ಮಾಂಜ್ರ. ಈ ಮಾಂಜ್ರಾ ನದಿ ಏನಿದೆಯಲ್ಲ, ಈ ಗೋದಾವರಿ ನದಿ ಆಂಧ್ರ ಪ್ರದೇಶದಲ್ಲಿ ಹುಟ್ಟತಕ್ಕಂತ ಕಾಂಜ್ರಾ ನದಿ ಇರ್ತದಲ್ಲ, ಇದು ನಮ್ಮ ಬೀದರ್ನಲ್ಲಿ ಬಂದು ಎರಡು ಅಪೋಸಿಟ್ ಡೈರೆಕ್ಷನ್ ಅಲ್ಲಿ, ವೆಸ್ಟ್ ಮತ್ತೆ ಈಸ್ಟ್ ಫ್ಲೋಯಿಂಗ್ ರಿವರ್ ಬಂದು ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಕೂಡ್ಕೊಂಡಿರೋದ್ರಿಂದ ಇದಕ್ಕ ಆಬ್ಸಿಕ್ವೆಂಟ್ ನದಿ ವ್ಯವಸ್ಥೆ ಅಂತಂದು ನಾವು ಕರಿತೀವಿ. ಈ ಮಾಂಜ್ರಾ ಮತ್ತು ಏನು ಕಾರಂಜಿ ಅಣೆಕಟ್ಟು ನಿರ್ಮಾಣ ಆಗ್ತದಲ್ಲ, ಇದನ್ನ ನಾವು ಆಬ್ಸಿಕ್ವೆಂಟ್ ನದಿ ವ್ಯವಸ್ಥೆ ಅಂತಂದು ಕರಿತೀವಿ. ಇದು ಕರ್ನಾಟಕದಲ್ಲಿಯೂ ಕೂಡ ಹರಿತದ ನೋಡಿ ಇದು ಮಾಂಜ್ರಾ. ಮತ್ತೆ ಮಾನ್ಯಾರ್, ಅದಾದ ನಂತರ ಕಿನ್ನರ ಸೋನಿ. ಸೊ ಇದಿಷ್ಟು ಗೋದಾವರಿ ನದಿಯ ಉಪನದಿಗಳು ಆಗಿರ್ತಾವ ನೋಡಿ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ. ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಅಲ್ಲಿ ಇದು ಗೋದಾವರಿ ನದಿ ಇದೆ ಅಲ್ಲ, ಇದು ಮಹಾರಾಷ್ಟ್ರದ ಕಲ್ಸುಬಾ ಎಂಬ ಬೆಟ್ಟದಲ್ಲಿ ತ್ರಯಂ ನಾಸಿಕ್ನ ತ್ರಯಂಬಕಂ ಎಂಬಲ್ಲಿ ಉಗಮಗೊಳ್ತದ. ಸೊ ಅಲ್ಲಿಂದ ಹರಡಿಕೊಂಡು ಏನ್ ಮಾಡ್ತದ, ಮಹಾರಾಷ್ಟ್ರ, ತೆಲಂಗಾಣ, ಛತ್ತೀಸ್, ಆಂಧ್ರ ಮೇನ್ ರಿವರು ಈ ನಾಲ್ಕು ರಾಜ್ಯಗಳ ಮೂಲಕ ಹರಿದುಕೊಂಡು ಏನ್ ಮಾಡ್ತದ, ಆಂಧ್ರ ಪ್ರದೇಶದ ಕಾಕಿನಾಡ್ ಎಂಬಲ್ಲಿ ಏನ್ ಮಾಡ್ತದ, ಬಂಗಾಳ ಕೊಲ್ಲಿಯನ್ನ ಸೇರ್ತದ. ಸೊ ಈ ಸಂದರ್ಭದಲ್ಲಿ ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಉಪನದಿಗಳು ಬಂದು ಜೋಡಣೆ ಆಗ್ತವ. ಅದರಲ್ಲಿ ಲೆಫ್ಟ್ ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥದ್ದು ಮೊದಲನೇದು ದೂದ್ನಾ, ಪೂರ್ಣ, ಪೇನಗಂಗಾ, ವರದ, ವೇನಗಂಗಾ, ಇವು ಮೂರು ಸೇರಿ ಪ್ರಾಣಹಿತ. ನೆಕ್ಸ್ಟ್ ಇಂದ್ರಾವತಿ, ನಾರಂಗಿ, ಶಬರಿ, ಬಲಿಮೇಲ, ಸೆಲರು, ಇವಿಷ್ಟು left bank. Next right bank ಯಾವ್ಯಾವ ಅಂದ್ರೆ ಪ್ರಬರ, ಮೂಲ, ಮಾಂಜ್ರ, ಮಾನ್ಯಾರ್ ಮತ್ತು ಕಿನ್ನರ ಸೋನಿ. ಇದಿಷ್ಟು ಗೋದಾವರಿ ನದಿಯ ಬಗ್ಗೆ ಇವತ್ತು ಕ್ಲಾಸು. ಸೊ ಒಂದ್ ವೇಳೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಯಾರಾದ್ರೂ ಇದ್ರೆ ಅವ್ರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.